ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ಧರ್ಮಗೋಸ್ಕರ ಇವತ್ತು ಬಂದಿದೀರಾ ಮತ್ತೆ ನಯನ ಮನೋಹರಗೋಸ್ಕರ ಬಂದಿದ್ದೀರಾ ಅನುಷ್ ಅವ್ರಿಗೆ ಇಡೀ ತಂಡಗೆ ಆಲ್ ದ ಬೆಸ್ಟ್ ಸೊ ಈಸ್ ಮೈ ಲಿಟಲ್ ಬ್ರದರ್ ಆ್ಯಂಡ್ ನೀವೆಲ್ಲ ಒಳ್ಳೆಯವರು ಒಳ್ಳೆಯವರು ಅಂತ ಅಷ್ಟು ಹೇಳ್ತಿರಲ್ಲ ಐ ನೋ ಓಕೆ ಐ ಹವ್ ಸೀನ್ ಹಿಮ್ ಫಾರ್ ದ ಲಾಸ್ಟ್ ವಾರ್ಡ್ ವರ್ ಫ್ರಾಮ್ ಮೆನ್ ಈಸ್ ಬಾರ್ನ್ ಸೊ ಆಲ್ ದ ವ ವೆರಿ ಬೆಸ್ಟ್ ಐ ಐ ಕಾಂಟ್ ವಿಶ್ ಹಿಮ್ ಮೋರ್ ದೆನ್ ಯು ನೋ ಐ ಐ ರಿಯಲಿ ಕಾಂಟ್ ಎಕ್ಸ್ಪ್ರೆಸ್ ವಾಟ್ ಐ ಎಮ್ ಫೀಲಿಂಗ್ ಟುಡೇ ಇದನ್ನು ನೋಡಿದ್ರೆ ಒಂಥರ ಮುಂಗಾರು ಮಳೆ ಫೀಲಿಂಗ್ ಬರ್ತಿದೆ ಮೂವಿ ನೋಡಿದ್ರೆ ಸೊ ಮುಂಗಾರು ಮಳೆ ಥರನೇ ದೊಡ್ಡ ಸಕ್ಸಸ್ ಆಗಲಿ ಅಂತ ಐ ರಿಯಲಿ ಬೆಸ್ಟ್ ಆ್ಯಂಡ್ ಆಲ್ಸೋ ವಿಶಸ್ ಫ್ರಾಮ್ ಮೈ ಹಸ್ಬೆಂಡ್ ಈ ಕುಡಿದೇರ್ ಯು ನೋ ರೈಟ್ ನಾವು Because there was some emergency at home. But uh, all the best. And Ria, uh, our daughter, also wishes him all the best. Uh, you know, she's like a daughter to him. So, uh, you know, he's always the one taking care of him. So, uh, yeah, all the best to him. And, Yellaru, uh, please, I was so happy when, you know, the starting the promo was going on. I've never seen so much of cheering, or you know, honestly. So to see that, it's very, very heartwarming. Uh, and I wish that you know, even for his hundredth day, uh, we have the same support. And I really, the only thing I want to tell Dharma is, please work really, really, really hard, because uh, you know, they everyone opportunity koti Such a big banner. I know they're all very, very good people. ಆ್ಯಂಡ್ ಅದಕ್ಕೆ ಹೀ ಶುಡ್ ವರ್ಕ್ ಹಾರ್ಡ್ ದ ಹೋಲ್ ಟೀಪ್ ಶುಡ್ ವರ್ಕ್ ಹಾರ್ಡ್ ಆ್ಯಂಡ್ ಯು ಶುಡ್ ಸಿ ಯು ನೋ ಇವತ್ತು ಸಡನ್ಲಿ ಮ್ಯಾಮ್ ಹೇಳ್ತಿದ್ರು ಕನ್ನಡ ಇಸ್ ಒನ್ ಅ ಡಿಫ್ರೆಂಟ್ ಪ್ಲ್ಯಾಟ್ಫಾರ್ಮ್ ನಾವು ಯುನೋ ಮುಂಚೆಯೆಲ್ಲ ಕನ್ನಡ ಮೂವಿ ನೋಡ್ಬೇಕಂತ ದೇ ವಾಸ್ ಅ ಟೈಮ್ ಬಟ್ ಈಗ ಯು ನೋ ಇವನ್ ಲೈಕ್ ಆಟ್ ಆಫೀಸ್ ಎಲ್ಲರೂ ನಾರ್ತ್ ಇಂಡಿಯನ್ಸು ತೆಲುಗುನವರು ತಮಿಳುನವರು ಮಲಯಾಳೀಸ್ ಎಲ್ಲರೂ ಹೋಗ್ತಾರೆ ಕನ್ನಡ ಮೂವೀಸ್ಗೆ ಸೊ ಐ ವಿಶ್ ನಾಯನಾ ಮನೋಹರ ವಿಲ್ ಟೇಕ್ ಇನ್ ಟು ದ ನೆಕ್ಸ್ಟ್ ಲೆವೆಲ್ ಕೆ ಜಿ ಎಫ್ ಥರ ಯುನೋ ದೊಡ್ಡ ಮೂವಿ ಆಗಲಿ ಯು ನೋ ಇಟ್ಸ್ ಇವತ್ತು ಅಡ್ಜಸ್ಟ್ ಮಾಡಿ ಒನ್ ಥಿಂಗ್ ನೌ ಡೇಸ್ ವಿ ಸಿ ವೆರಿ ಡಾರ್ಕ್ ಮೂವೀಸ್ ಯು ನೋ ದ ಹೋಲ್ ಓ ಟಿ ಟಿ ಪ್ಲಾಟ್ಫಾರ್ಮ್ ಈವನ್ ದ ಮೂವೀಸ್ ತುಂಬ ಡಾರ್ಕ್ ಥರ ಮಾಡ್ತಾ ಇದ್ದಾರೆ ಬಟ್ ಇಫ್ ನೋಡಿದ್ರೆ ಇಟ್ಸ್ ಲೈಕ್ ವೆರಿ ಇನ್ನೋಸೆಂಟ್ ಸ್ವೀಟ್ ಮೂವಿ ಥರ ಕಾಣಿಸ್ತಾ ಇದೆ ಸೊ ಐ ಥಿಂಕ್ ದಟ್ ಈಸ್ ಆಲ್ಸೋ ಸಮಥಿಂಗ್ ದಟ್ ಪೀಪಲ್ ಆರ್ ಲುಕಿಂಗ್ ಫಾರ್ವರ್ಡ್ ಟು ಸೊ ಆಲ್ ದ ಬೆಸ್ಟ್ ಧರ್ಮ ಆ್ಯಂಡ್ ದ ಹೋಲ್ ಫ್ಯಾಮಿಲಿ ಈಸ್ ಬಿಹೈಂಡ್ ಯು